ಪ್ರಗತಿಪರ ಮತ್ತು ದಲಿತ ಸಂಘಟನೆಯ ಒಕ್ಕೂಟದಿಂದ ಮಾಧ್ಯಮಗೋಷ್ಠಿ. ರಂಗೋಲಿ ಅಳಿಸಲು ನೀರು ಹಾಕಿದ್ದೇವೆ, ದೇವರ ಮೇಲೆ ದೇವರ ನೀರು ಎರಚಿಲ್ಲ. ದಲಿತ ಸಂಘಟನೆಗಳ ಒಕ್ಕೂಟದಿಂದ ಮಾಧ್ಯಮಗೋಷ್ಠಿ. ನಂಜನಗೂಡಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಸ್ಪಷ್ಟನೆ. ಪ್ರಗತಿಪರ ಸಂಘಟನೆಗಳ ಮುಖಂಡರಿಂದ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿಕೆ. ನಮ್ಮ ಮೂಲ ನಿವಾಸಿಗಳು ಮಹಿಷಾಸುರನ ಫ್ಲೆಕ್ಸ್ ಅನ್ನ ಅಳವಡಿಸಿ ಚಿತ್ರವನ್ನ ಬಿಡಿಸಿ ಮಹಿಷನಿಗೆ ಅವಮಾನಿಸಿದ್ದಾರೆ. ಇದನ್ನ ನಾವು ಕೇಳಲು ಹೋಗಿದ್ದೇವೆ. ಇಂತಹ ಸಂದರ್ಭದಲ್ಲಿ ಏಕಾಏಕಿ ದೇವರ ಉತ್ಸವವನ್ನ ತಂದು ತುಳಿಯುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಮಹಿಷ ಚಿತ್ರಕ್ಕೆ ಅಪಮಾನವಾಗುತ್ತದೆ ಎಂದು ರಂಗೋಲಿ ನೀರನ್ನ ಹಾಕಿದ್ದೇವೆ. ದೇವರಿಗೆ ನಾವು ನೀರನ್ನ ಎರಚಿಲ್ಲ. ನಮ್ಮ ಧಾರ್ಮಿಕ ಆಚರಣೆಗೂ ಇವರು ಧಕ್ಕೆ ತಂದಿದ್ದಾರೆ. ಆಚರಣೆಗಳನ್ನ ಇವರು ತಿರುಚುತ್ತಾ ಬಂದಿದ್ದಾರೆ. ಅಲ್ಲಿನ ಪೂಜಾರಿಗಳು ಗೂಂಡಾಗಿರಿಗಳಂತೆ ವರ್ತಿಸಿದ್ದಾರೆ. ಎಂಥದಕ್ಕೂ ಸಂಸದ ಪ್ರತಾಪ್ ಸಿಂಹ ತಲೆಹಾಕುತ್ತಿರುವುದು ಸರಿಯಲ್ಲ ಎಂದು ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಕಿಡಿಕಾರಿದ ಪ್ರಗತಿಪರರು.
ಅಹಿತಕರ ಘಟನೆ ನಡೆದಿದೆ ಅಂತ ತಾವೆಲ್ಲ ಮಾಧ್ಯಮಗಳ ಮುಖಾಂತರ ಮತ್ತು ದೃಶ್ಯ ಮಾಧ್ಯಮದ ಮುಖಾಂತರ ಬಿಂಬಿಸ್ತಾ ಇದ್ದೀರಿ. ಇದು ಶುದ್ಧ ಸುಳ್ಳು. ನಾವು ಆ ಸಮಯದಲ್ಲಿ ಏನು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಇ ಒ ಅವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಹೋಗಿದ್ವು. ಸ್ವಯಂ ಪ್ರೇರಿತವಾಗಿ ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ, ನಮ್ಮ ಮೇಲೆ ಜಗಳ ಮಾಡಿ, ಇಲ್ಲ ಸಲ್ಲದ ದೂರವನ್ನು ದೂರನ್ನ ದಾಖಲಿಸಿ ಶಾಂತಿಯನ್ನು ಕರಲಿಕ್ಕೆ ಹೋಗಿದ್ದಾರೆ. ಮಹಿಷ ಇಷ್ಟು ವರ್ಷ ಇಲ್ಲದ ಮಹಿಷ ಈ ವರ್ಷ ಹೆಂಗೆ ನಂಜನಗೂಡಿನ ನಂಜುಂಡೇಶ್ವರನ ಮುಂದೆ ಸಂಹಾರ ಮಾಡ್ಲಿಕ್ಕೆ ಬಂದ? ಇದು ನಮ್ಮ ಪ್ರಶ್ನೆ. ನಾವು ಪ್ರಶ್ನೆ ಮಾಡಕ್ಕೆ ಹೋಗಿರೋದು ನಂಜನಗೂಡಿನ ಇ ಒ, ದೇವಸ್ಥಾನದ ಇ ಒ. ಅದು ದೇವಸ್ಥಾನ ಮುಜರಾಯಿ ಇಲಾಖೆಗೆ ಬಂದಿದೆ, ಸರ್ಕಾರಕ್ಕೆ ಒಳಪಡುತ್ತೆ. ಅವ್ರಿಗೂ ಅಲ್ಲಿ ಧಾರ್ಮಿಕ ಪೂಜೆ ಮಾಡ್ಲಿಕ್ಕೆ ಪೂಜೆ ಮಾಡ್ತಕ್ಕಂಥ ಪೂಜಾರಿಗಳಿಗೂ ಏನು ಸಂಬಂಧ ಇದೆ? ನಾವು ಆ ಪೂಜಾರಿಗಳನ್ನ ಕೇಳಕ್ಕೆ ಹೋಗಿದ್ವ? ಇಲ್ಲ ಅಲ್ಲಿ ಮಾಡ್ತಕ್ಕಂಥ ಅವ್ರ ವಿರುದ್ಧವಾಗಿ ಹೋಗಿದ್ವ? ನಾವು ಏನಿದೆ, ಕಾನೂನಾತ್ಮಕವಾಗಿ ಈ ದೇಶದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಬಸವ ಮತ್ತು ಅಂಬ ಅಂಬೇಡ್ಕರ್ ಅವರ ಸಂವಿಧಾನದ ಆ, ಆಶಯದಂತೆ ನಾವು ಸಂವಿಧಾನದ ಪರವಾಗಿ ಮತ್ತು ನ್ಯಾಯ ಪರವಾಗಿ ನಾವು ಹೋಗಿರ್ತಕ್ಕಂಥದ್ದು ಹೊರತು ಯಾರ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕಲ್ಲ, ಯಾರ ಭಾವನೆಗಳಿಗೆ.
ನಾವು ಕಾನೂನಿನ ಹೋರಾಟವನ್ನ ಮುಂದುವರಿಸುತ್ತಿದ್ದೇವೆಂದು ದಸಂಸ ಜಿಲ್ಲಾ ಸಂಚಾಲಕ ಚುಂಚನಹಳ್ಳಿ ಮಲ್ಲೇಶ್ ಹೇಳಿದ್ದಾರೆ. ಇನ್ನು ಗೋಷ್ಠಿಯಲ್ಲಿ ಪ್ರತಿಧ್ವನಿ ವೇದಿಕೆಯ ಅಧ್ಯಕ್ಷ ತ್ರಿನೇಶ್, ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮಾವು ರಘು, ಜನಸಂಗ್ರಾಮ ಪರಿಷತ್ ರಾಜ್ಯಾಧ್ಯಕ್ಷ ನಗರ್ಲೆ ಎಂ ವಿಜಯಕುಮಾರ್, ಕಾರ್ಯಬಸವಣ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.